ಸೊ ಹಾಗಾದರೆ ಪರಿಪೂರ್ಣ ಆರೋಗ್ಯವನ್ನು ರಕ್ಷಿಸಲಿಕ್ಕೆ ಒಂದು ಆರೋಗ್ಯ ಸೂತ್ರವನ್ನು ನಾನು ರಚನೆ ಮಾಡಿದ್ದೇನೆ. ಆರೋಗ್ಯ ಸೂತ್ರದ ಹೆಸರು 642211, 642211. ಸೊ ಹಾಗಾಗಿ ನಾನು ಹೇಳಿದ್ದು, ಈ ಆರೋಗ್ಯ ಸೂತ್ರವನ್ನು ನಿಮಗೆ ತಿಳಿಸ್ಬಿಟ್ರೆ ಈಸಿಯಾಗಿ ನಿಮ್ಗೆ ನೆನ್ಪಿಟ್ಕೊಳ್ಳಿಕ್ಕೂ ಈಸಿ, ಅನುಸರಿಸ್ಲಿಕ್ಕೂ ಈಸಿ, ಆರೋಗ್ಯವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿಕ್ಕೂ ಈಸಿ. 642211. ಸೊ ಮೊಬೈಲ್ ನಂಬರ್ಗಿಂತ ಚಿಕ್ಕದಿದೆ, ಈಸಿ ನೆನಪಿಟ್ಕೊಳ್ಳಿಕ್ಕೆ. 6 ಅಂದರೆ ಏನು? 6 ತಾಸುಗಳ ಕಾಲ, ಕನಿಷ್ಠ 6 ತಾಸುಗಳ ಕಾಲ ಸೌಂಡ್ ಸ್ಲೀಪ್, ಒಳ್ಳೆಯ ನಿದ್ರೆ, ಕ್ವಾಲಿಟಿ ಸ್ಲೀಪ್. ಬರೀ ಕೆಟ್ಟ ಕೆಟ್ಟ ಕನಸು ಬೀಳೋದು, ಡಿಸ್ಟರ್ಬ್ ಆಗೋದು ಅದಲ್ಲ. Quality sleep minimum 6 hours. ನಿದ್ದೆ ಸರಿಯಾಗಿ ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಎಸಿಡಿಟಿ ಉಂಟಾದಂಗೆ ಆಗುತ್ತೆ, ಕಸಿವಿಸಿ ಆಗುತ್ತೆ, ಸಿಟ್ಟು ಬರುತ್ತೆ, ಇರಿಟೇಷನ್ ಆಗುತ್ತೆ, ಹೆಡ್ಡೇಕ್ ಆಗುತ್ತೆ, BP variation ಆಗುತ್ತೆ, ಹಲವಾರು ತೊಂದರೆಗಳು ಉಂಟಾಗತ್ತೆ. ನಿದ್ದೆ ಬಹಳ ಮುಖ್ಯ ಮನುಷ್ಯನಿಗೆ. ಸೊ ಹಾಗಾಗಿ 6 ಅಂದರೆ ಏನು? 6 ತಾಸುಗಳ ಕಾಲ, 6ರಿಂದ 8 ತಾಸು ಮಾಡಿದ್ರೆ ಲಕ್ಕಿ you are. 6 ತಾಸುಗಳ ಕಾಲ ಒಳ್ಳೆಯ ನಿದ್ರೆ. ನೆಕ್ಸ್ಟ್ ಇರೋದು 4. 4 ಅಂದರೆ ಏನು? ಪ್ರತಿನಿತ್ಯ 4 ಲೀಟ್ರ್ಗಳಷ್ಟು ನೀರು ಕುಡಿಯೋದು ಅಂತ. ನೀರು ಕುಡಿಯೋದು ಬಹಳ ಬಹಳ ಮುಖ್ಯವಾದಂತಹ ಒಂದು ವಿಷಯ. ನಮ್ಮ ದೇಹದಲ್ಲಿ 70% ನೀರಿದೆ. ನಮ್ಮ ಭೂಮಂಡಲದಲ್ಲಿ 70% ನೀರಿದೆ. ನೀರನ್ನು ಕಡಿಮೆ ಕುಡಿಯೋದ್ರಿಂದಾಗಿ ಮೂತ್ರ ಮಾಡುವಾಗ ಉರಿಯಾಗುವಂಥದ್ದು, ಕಿಡ್ನಿ ಸ್ಟೋನ್ ಆಗುವಂಥದ್ದು, ಎಸಿಡಿಟಿ ಆಗುವಂಥದ್ದು, ನಿರ್ಜಲೀಕರಣ ಅಂತ ನಾವು ಹೇಳ್ತೀವಿ, ಆ ಒಂದು ಸಮಸ್ಯೆ ಉಂಟಾಗುವಂಥದ್ದು. ಹಾಗೆಯೇ ಅನೇಕರಿಗೆ ನನ್ನ ಹತ್ರ ಬಂದವರಿಗೆ ನೀರು ಕುಡಿಯೋದ್ರ ಬಗ್ಗೆ ಹೇಳ್ತಾ ಇದ್ದೆ ನಾನು. ಬೆಳಗ್ಗೆ ಎದ್ದು ಕೂಡಲೇ ಒಂದು ತಮಗೆ ನೀರು ಕುಡಿಯುವಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ, ಈಗ ಒಬ್ಬರು ನಾನು ಮಾಡಿದ್ರು ಅಂತ ಹೇಳಿದ್ನಲ್ಲ, ಅದು ಏನು ಮಾಡುತ್ತೆ? ಉಷಾಪಾನ ಅಂತ ಹೇಳ್ತಾರೆ. ಬೆಳಗ್ಗೆ ಕುಡಿದಂತಹ ನೀರು, ಖಾಲಿ ಹೊಟ್ಟೆಲಿ ಕುಡಿದಂಥ ನೀರು ಹೊಟ್ಟೆಗೆ ಹೋಗುತ್ತೆ. ಹೊಟ್ಟೆಗೆ ಹೋದ ಕೂಡಲೇ ಹೊಟ್ಟೆಯಿಂದ ಒಂದು ರಿಫ್ಲೆಕ್ಸ್, ಒಂದು ಸೂಚನೆ ಕರುಳಿಗೆ ಹೋಗುತ್ತೆ. ಅದರ ಹೆಸರು ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತ. ಗ್ಯಾಸ್ಟ್ರೋ ಅಂದರೆ ಏನು? ಹೊಟ್ಟೆ. ಕೋಲಿಕ್ ಅಂದರೆ ಕೋಲಾನ್, ಕೋಲಾನ್ ಅಂದರೆ ದೊಡ್ಡ ಕರಳು, ದೊಡ್ಡ ಕರಳು ಲಾಸ್ಟಲ್ಲಿರೋದು. ಹೊಟ್ಟೆ ಆದಮೇಲೆ ಸಣ್ಣ ಕರಳು ಎಷ್ಟೋ ಮೀಟ್ರ್ ಇದೆ, ಅದಾದಮೇಲೆ ದೊಡ್ಡ ಕರಳು.
ಸೊ ಹೊಟ್ಟೆಗೆ ಬಂದಂತಹ ನೀರು ಒಂದು ಸಂದೇಶವನ್ನು ಕೊಡುತ್ತೆ ದೊಡ್ಡ ಕರುಳಿಗೆ, ಮೇಲ್ಗಡೆ ಏನೋ ಬಂದಿದೆ, ಕೆಳಗಡೆ ಇದ್ದನ್ನು ಹೊರಗೆ ಹಾಕು ಅಂತ. ಬೆಳಗ್ಗೆ ಎದ್ದು ಟಾಯ್ಲೆಟಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಇಡೀ ದಿವಸ ನಾವು ತಾಜಾ ಲವಲವಿಕೆಯಿಂದ ಇರ್ಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಹಾಗಾದರೆ ನಮ್ಮ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಬಹಳ ಅನುಕೂಲಕರವಾದಂಥ ಒಂದು ಉಪಾಯ ಅಂದರೆ ನೀರು ಕುಡಿಯುವಂಥದ್ದು. ಬೆಳಗ್ಗೆ ಎದ್ದು ನೀರು ಕುಡಿಯುವಂತಹ ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ ತುಂಬ ಅನುಕೂಲಕರ. ಕಿಡ್ನಿಯ ಸ್ಟೋನು ಬರೋದಿಲ್ಲ ನಿಮಗೆ, ಎಸಿಡಿಟಿ ಉಂಟಾಗೋದಿಲ್ಲ, ನಿಮ್ಮ ಟೋಟಲ್ ಆರೋಗ್ಯ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ಇರೋದು 22 ಉಪವಾಸ ಅಂತ ಹೇಳಿದರು, ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಸೊ ಹೇಗೆ ಇದು ಮಾಡೋದು? 22 ದಿನಕ್ಕೆ 2 ಸಲ ಮಾತ್ರ ಆಹಾರ ಸೇವನೆ. ಸೊ ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ನಂಗೆ ಶುಗರ್ ಐತಿ, 2 ಸಲ ಆಹಾರ ತಿಂದರೆ ಏನು ಗತಿ? ಹೌದು, ನಿಮ್ಮ ಶುಗರ್ ಗುಳಿಗೆ 2 ಸಲ ಆಹಾರ ತಿನ್ನೋಕ್ಕಿಂತ ಮುಂಚೆ ಅಷ್ಟೇ ತಗೋರಿ. ಇನ್ಸುಲಿನ್ ತಗೋತೀರಾ, ಊಟಕ್ಕಿಂತ ಮುಂಚೆ ಅಷ್ಟೇ 2 ಸಲ ಅಷ್ಟೇ ತಗೋರಿ. ಯಾರು ಹೇಳಿದ್ದು ನೀವು 3 ಸಲ ತಗೊಳ್ಳೇಬೇಕು ಅಂತ? ನೀವು ಮತ್ತೆ ಆಹಾರನೇ ತಗೊಳ್ಳೋದಿಲ್ಲ ಅಂದಮೇಲೆ ಮತ್ತೆ ಗುಳಿಗೆ ಅವಶ್ಯಕತೆ ಇಲ್ಲ, ಅಷ್ಟು ಗುಳಿಗೆ ಕಡಿಮೆ ಆಯ್ತು. 2-2 ತಾಸು ತಿಂತಾನೇ ಇರಬೇಕು ಅನ್ನುವಂಥ ತಪ್ಪು ಕಲ್ಪನೆಯಲ್ಲಿ ಏನಾಗುತ್ತೆ ಯೋಚನೆ ಮಾಡಿ. ಈ ಫ್ಯಾಕ್ಟ್ರಿ ರನ್ ಮಾಡ್ದಂಗೆ ರನ್ ಮಾಡ್ದಂಗೆ ಅದು ಹಳೇದಾಗ್ತಾ ಹೋಗುತ್ತೆ ಅಲ್ವಾ? ಅದೇ ಥರ ನಮ್ಮ ಹೊಟ್ಟೆಗೆ ಕೊಟ್ಟಂಗೆ ಕೊಟ್ಟಂಗೆ ಫುಡ್ಡು ಜೀರ್ಣ ಮಾಡೋದೇ ಕೆಲಸ, ಜೀರ್ಣ ಮಾಡೋದೇ ಕೆಲಸ, ಮತ್ತು ಯಾವುದಕ್ಕೂ ಟೈಮೇ ಇಲ್ಲ. ಹೀಲಿಂಗಿಗೆ ಟೈಮ್ ಇಲ್ಲ, ಗುಣ ಮಾಡ್ಕೊಳ್ಳಿಕ್ಕೆ ಟೈಮ್ ಇಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಮಂಡಿ ನೋವಿಗೆ ಸರಿ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಯೋಚನೆ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ನು ಹಾರ್ಟಿಂದ ಹೊಟ್ಟೆಗೆ. ಅದಕ್ಕೆ ನಾವು ಊಟ ಆದ್ಕೊಳ್ಳಿ ನಿದ್ದೆ ಬರ್ತದೆ ಅಂತ ನಾನು ಹೇಳಿದೆ, ಅದೇ ಕಾರಣದಿಂದ ಎಲ್ಲ ಸರ್ಕ್ಯುಲೇಷನ್ ಹೊಟ್ಟೆಗೆ. ಸೊ ಹಾಗಾಗಿ ಉಪವಾಸಕ್ಕೆ ಇಲ್ಲಿ ಮಹತ್ವ ಇದೆ. ದಿನಕ್ಕೆ 2 ಸಲ ಆಹಾರ ಸೇವನೆ, intermittent fasting. So intermittent fasting ಹೇಗೆ ಮಾಡೋದು? ತುಂಬ ಸರಳವಾಗಿ ನಾನು ಹೇಳ್ಕೊಡ್ತೇನೆ. 2 ವಿಧದಲ್ಲಿ ನಾವು ಮಾಡ್ಬೋದು. ಇದರ ಹೆಸರು 16/8 ಅಂತ. ನೀವು ಯಾವುದೇ ಕಾಯಿಲೆ ಇದ್ದವರು ಕೂಡ ಮಾಡಲಿಕ್ಕೆ ಖಂಡಿತವಾಗಿ ಸಹಾಯ ಆಗತ್ತೆ. ಕ್ಯಾನ್ಸರ್ ಸೆಲ್ಸ್ ಮಲ್ಟಿಪ್ಲೈ ಆಗುತ್ತಲ್ಲ, ಕ್ಯಾನ್ಸರ್ ಅಂದರೆ ಅದು ಸೆಲ್ಸ್ ಮಲ್ಟಿಪ್ಲೈ ಆಗೋದು ಫಾಸ್ಟಾಗಿ, ಅದನ್ನು ಕೂಡ ಸ್ಲೋ ಮಾಡುವಂಥ ಗುಣ ಇದೆ ಇದಕ್ಕೆ, ಉಪವಾಸಕ್ಕೆ. ಹೇಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ 16/8 ಫಾಸ್ಟಿಂಗ್ ಅಂತ. 16 ಅಂದರೆ 16 ತಾಸುಗಳ ಕಾಲ ಖಾಲಿ ಇರೋದು. ಅಯ್ಯಪ್ಪ, ಆಗತ್ತಾ? ಖಂಡಿತ ಆಗತ್ತೆ, ಅಭ್ಯಾಸ ಮಾಡಿದ್ರೆ ಖಂಡಿತ ಆಗತ್ತೆ. ಸೊ ಅಲ್ಲಿಗೆ 22 ಅಂದರೆ ಏನು? ದಿನಕ್ಕೆ 2 ಸಲ ಆಹಾರ. ಓಕೆ, ನೆಕ್ಸ್ಟ್ 22. 22 ಅಂದರೆ 2 ಸಲ 2 ಆಗಬೇಕಲ್ಲ. 1 2 ದಿನಕ್ಕೆ 2 ಸಲ ಆಹಾರ, ಇಂಟರ್ಮಿಟೆಂಟ್ ಫಾಸ್ಟಿಂಗು, ಅದನ್ನು ವೈಜ್ಞಾನಿಕವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ಇನ್ನೊಂದು 22, 2 ಸಲ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ. ಮನಸ್ಸು ಹಾಗೂ ದೇಹದ ನಡುವೆ ಪ್ರಾರ್ಥನೆ ಬ್ರಿಡ್ಜ್ ಆಗಿ ಕೆಲಸ ಮಾಡುತ್ತೆ, ಒಂದು ಸೇತುವೆಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ದಿನಕ್ಕೆ 2 ಸಲ ಪ್ರಾರ್ಥನೆ. ಬೆಳಗ್ಗೆ ಎದ್ದು ಕೂಡಲೇ, ಓ ದೇವರೇ, ನಾನು ನನ್ನ ದಿನವನ್ನು ಶುರು ಮಾಡ್ತಾ ಇದ್ದೀನಿ, ನನ್ನ ದಿನ ಚೆನ್ನಾಗಿರಲಿ, ನಾನು ಬೇರೆಯವರ ಮನಸ್ಸನ್ನು ನೋಯಿಸಬಾರ್ದು, ನಾನು ಒಳ್ಳೆಯವನಾಗಿರಬೇಕು, ನಾನು ಇವತ್ತು ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರೈಸಬೇಕು, ಗಂಡನ ಮೇಲಿನ ಸಿಟ್ಟಿಗೆ ಮಕ್ಕಳಿಗೆಲ್ಲ ಸುಮ್ಮನೆ ಹೊಡಿಬಾರ್ದು, ಒಂದೊಂದು ಸಲ ಅಲ್ವಾ? ಸೊ ಧನಾತ್ಮಕ ಚಿಂತನೆ ಮಾಡಿ 108 ಸಲ ಇಷ್ಟ ದೇವರ ನಾಮವನ್ನು ಜಪಿಸಿ ನಮ್ಮ ದಿನವನ್ನು ಶುರು ಮಾಡು. ಸೊ ಎಷ್ಟು ಲವಲವಿಕೆ ಕೊಡುತ್ತೆ ಅಂದರೆ ಇದು ಇಡೀ ದಿವಸ ತಾಜಾ ಇರಲಿಕ್ಕಾಗತ್ತೆ, ಎಲ್ಲ ಖುಷಿ ಖುಷಿಯಿಂದ ಇರಲಿಕ್ಕಾಗತ್ತೆ, ಆತ್ಮವಿಶ್ವಾಸ ಅನ್ನೋದು ಇರುತ್ತೆ. ನಾನು ಪ್ರೇಯರ್ ಮಾಡಿದ್ದೇನೆ, God, my God is with me, ನನ್ನ ದೇವರು ನನ್ನ ಜೊತೆ ಇದ್ದಾನೆ, ಖಂಡಿತವಾಗಿ ನಾನು ಅಂದ್ಕೊಂಡಿದ್ದನ್ನು ಸಾಧಿಸ್ತೇನೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಬರುತ್ತೆ. ಅದೇ ಸಾಕು ನಮಗೆ. ಸೊ ದಿನಕ್ಕೆ 2 ಸಲ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪ್ರಾರ್ಥನೆ, ಇದು 22. ನೆಕ್ಸ್ಟ್ ಇರುವಂಥದ್ದು 11, ಲಾಸ್ಟ್ 11. ಸೊ ಇದರಲ್ಲಿ ಎರಡಿದೆ, 11 ಅಂದರೆ 1 1 2. ಸೊ ಮೊದಲನೇ ಒಂದು, ವಾರಕ್ಕೆ ಒಂದು ದಿವಸ ಉಪವಾಸ. ಸೋಮವಾರ ಮಾಡಿದ್ರೆ ಶಿವನಿಗೆ ಖುಷಿ ಆಗುತ್ತೆ, ಮಂಗಳವಾರ ಮಾಡಿದ್ರೆ ದೇವಿ ಖುಷಿ ಆಗುತ್ತೆ, ನಿಮ್ಮ ನಿಮ್ಮ ದೇವರು. ಶನಿವಾರ ಮಾಡಿದ್ರೆ ಹನುಮಾನ್ಜಿ ಖುಷಿ ಆಗುತ್ತೆ, ಗುರುವಾರ ಮಾಡಿದ್ರೆ ರಾಯರಿಗೆ ಖುಷಿ ಆಗುತ್ತೆ. ಡಿಸೈಡ್ ಮಾಡಿ ಯಾವ ದಿವಸ ಅಂತ. ಸೊ ಆ ದಿವಸ ಮಾತ್ರ ಬೆಳಗಿಂದ ರಾತ್ರಿವರೆಗೂ ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯ ತಿನ್ನಂಗಿಲ್ಲ. ಹಣ್ಣು, ತರಕಾರಿ, ಪಲ್ಯ, ಜ್ಯೂಸು, ಎಳೆನೀರು ಎಲ್ಲ ಕುಡಿಬೋದು ರೀ, ಮಜ್ಜಿಗೆ, ಹಾಲು ಎಲ್ಲ ಓಕೆ. ವಾರಕ್ಕೆ ಒಂದು ದಿವಸ ಉಪವಾಸ ಮಾಡೋಣ, ರೆಡಿನಾ? ಇದರಿಂದ ಫ್ಯಾಟಿ ಲಿವರ್ ಕಡಿಮೆ ಆಗುತ್ತೆ, ಮಲಬದ್ಧತೆ ಕಡಿಮೆ ಆಗುತ್ತೆ, ಹೊಟ್ಟೆಯ ಬೊಜ್ಜು ಕಡಿಮೆ ಆಗುತ್ತೆ, ಮಿದುಳು ಚುರುಕಾಗತ್ತೆ, ಸ್ಕಿನ್ ಚೆನ್ನಾಗಾಗತ್ತೆ, ಮುಖ ಪಳಪಳ ಹೊಳೆಯುತ್ತೆ. Are you ರೆಡಿನಾ? ವಾರಕ್ಕೊಂದು ದಿವಸ ಮಾಡೋಣ. ಆವತ್ತು ಯಾವುದೇ ಪರಿಸ್ಥಿತಿಯಲ್ಲೂ ಬ್ರೆಡ್ ತಿನ್ನಬಾರ್ದು, ರಸ್ಕ್ ತಿನ್ನಬಾರ್ದು, ಬಿಸ್ಕೆಟ್ ತಿನ್ನಬಾರ್ದು, ಅನ್ನ ಇಲ್ಲ, ಚಪಾತಿ ಇಲ್ಲ, ರೊಟ್ಟಿ ಇಲ್ಲ, ಸಿರಿಧಾನ್ಯ ಇಲ್ಲ. ಬರೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂದು ಡಯಟ್ ಶೀಟ್ ಕೊಡ್ತೇನೆ. ಬೆಳಗ್ಗೆ ಎದ್ದು 7:30ಗೆ ಬೂದುಗುಂಬಳಕಾಯಿ ಜ್ಯೂಸ್, ಗ್ಯಾಸ್ಟ್ರಿಕ್ಕಿಗೆ ಬೆಸ್ಟ್ ಅದು. ವಾರಕ್ಕೆ ಒಂದು ದಿವಸ ಉಪವಾಸ ಪ್ಲಸ್ ಒಂದು, ಲಾಸ್ಟ್ ಒಂದಿದೆ, 1 ಗಂಟೆಯ ಯೋಗಾಭ್ಯಾಸ. ಸೊ ಡೈಲಿ 1 ಗಂಟೆ ಯೋಗಾಭ್ಯಾಸವನ್ನು ಯಾರು ಅಳವಡಿಸ್ಕೊಳ್ತಾರೋ, ನಾನು ಹೇಳಿದೆ ಪ್ರಾರಂಭದಲ್ಲೇ, ಅವರು ತುಂಬ ಅದೃಷ್ಟವಂತರು. ದಿನ 1 ಗಂಟೆ ನಾವು ಸಮಯವನ್ನು ನಮ್ಮ ಆರೋಗ್ಯಕ್ಕೋಸ್ಕರ ಮೀಸಲಿಡಬೇಕು. 1 ಗಂಟೆ ಒಟ್ಟಿಗೆ ಆಗ ಅಂದರೆ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ. ಬೆಳಗ್ಗೆ ಅರ್ಧ ಗಂಟೆ ಯೋಗಾಭ್ಯಾಸ, ಪ್ರಾಣಾಯಾಮ ಅಥವಾ ಯೋಗಾಭ್ಯಾಸ, ಸೂರ್ಯ ನಮಸ್ಕಾರ, ಸಂಜೆ ಅರ್ಧ ಗಂಟೆ ಪ್ರಾಣಾಯಾಮ, ಧ್ಯಾನ, ಈ ಥರನೂ ಮಾಡ್ಕೋಬೋದು. ಸೊ ಡಿವೈಡ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಸಮಯ ಇಲ್ಲ ಅನ್ನೋದು.
ಅಲ್ಲಿಗೆ ಆರೋಗ್ಯದ ಸೂತ್ರವನ್ನು ನಾವು ತಿಳ್ಕೊಂಡಿದ್ದೇವೆ, 6-4-2-2-1-1. ಎಲ್ರಿಗೂ ಅರ್ಥ ಆಯ್ತಾ? ಯಾರಿಗಾರು ಮರ್ತೋಗೊತ್ತಾ? ಮತ್ತೆ ಸಲ ನೆನಪು ಮಾಡ್ತಾನೆ. 6 ಅಂದರೆ 6 ತಾಸುಗಳ ಕಾಲ ಒಳ್ಳೆ ನಿದ್ರೆ. ಎಲ್ರಿಗೂ ಕೇಳಲಿಕ್ಕಿದೆ ನಾನು ಕ್ವಶನ್, ನೆನ್ಪಿಟ್ಕೊಳ್ಳಿ. 4 ಅಂದರೆ ಡೈಲಿ 4 ಲೀಟ್ರ್ ನೀರು. 22 ಅಂದರೆ ದಿನಕ್ಕೆ 2 ಸಲ ಆಹಾರ, 2 ಸಲ ಪ್ರಾರ್ಥನೆ. 11 ಅಂದರೆ ವಾರಕ್ಕೆ ಒಂದು ದಿವಸ ಉಪವಾಸ ಪ್ಲಸ್ 1 ಗಂಟೆ ಯೋಗಾಭ್ಯಾಸ.